ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಏಳು ಸುತ್ತಿನ ಕೋಟೆ, ಗುಹೆಗಳು, ಉತ್ತರ ಕರ್ನಾಟಕದ ಸೊಬಗಿನ ಜೋಳದ ರೊಟ್ಟಿ, ಹೋಳಿಗೆ ಊಟ, ಭಾರತದಲ್ಲೇ ವಿಶಿಷ್ಟವಾದ ದೊಡ್ಡ ಕೋಟೆ, ಸಾವಿರಾರು ವರ್ಷ ಹಳೆಯ ಪುರಾತನ ನಾಗರಿಕತೆಯಾದ ಹರಪ್ಪ ಮೊಹೆಂಜೊದಾರೋ ನಾಗರಿಕತೆಯ ಸಮಾನ ನಾಗರಿಕತೆ, ಅಶೋಕನ ಕಾಲದ ಶಾಸನಗಳ ಕುರುಹುಗಳು, ಉತ್ತರ ಕರ್ನಾಟಕದಲ್ಲೇ ಪ್ರಸಿದ್ಧವಾದ ಕೈಮಗ್ಗದ ಉಡುಪುಗಳಿಗೆ ಪ್ರಸಿದ್ಧವಾಗಿರುವಂತಹ ನಗರ ಯಾವುದು ಅಂತೀರಾ? Chitradurga. ಬನ್ನಿ, ಚಿತ್ರದುರ್ಗದ ಪ್ರವಾಸಿ ತಾಣಗಳ ಮಾಹಿತಿ ಮತ್ತು ಅದರ ವಿಶೇಷತೆಗಳನ್ನ ಒಂದೊಂದಾಗಿ ತಿಳ್ಕೊಂಬರೋಣ. ಸಿಡಿಲಿಗೂ ಜಗ್ಗದ ಚಿತ್ರದುರ್ಗ ಕೋಟೆ. ಸಿಡಿಲಿಗೂ ಜಗ್ಗದ ಅಂಕುಡೊಂಕಾದ ಶತ್ರುಗಳಿಗೆ ಎದೆ ನಡುಗಿಸುವಂತಹ 1500 ಎಕರೆಯಲ್ಲಿರುವಂತಹ ಕೋಟೆಯ ವಿಶೇಷತೆ ಒಂದೆರಡಲ್ಲ. ಸಿಡಿಮದ್ದನ್ನ ಹರಿಯುತ್ತಿದ್ದಂತಹ ಜಾಗ ನಿಮ್ಮನ್ನು ಆಕರ್ಷಣೆ ಮಾಡ್ತವೆ. ಎಂತಹ ಚಾಣಾಕ್ಷ ಶತ್ರುವಾದರೂ ಒಳಗಡೆ ಬರಲಾಗದಂತಹ ಅಂಕುಡೊಂಕಾದ ಕೋಟೆ. ಈ ಕೋಟೆಯಲ್ಲಿ ಸುಮಾರು 35 ರಹಸ್ಯ ಪ್ರವೇಶ ದ್ವಾರಗಳು, ಮಣ್ಣಿನ ಅರಮನೆ, ನಾಣ್ಯ ಟಂಕಶಾಲೆ, ಅಪೂರ್ವ ಕೆತ್ತನೆಗಳು, ನೂರಾರು ವರ್ಷದ ಮಠ ದೇವಾಲಯಗಳು, ಈ ಎಲ್ಲ ವಿಶೇಷತೆಗಳು ನಿಮ್ಮ ಕಣ್ಮುಂದೆ ಬರ್ತವೆ. ತನ್ನದೇ ಆದ ಪರಿವಾರದವರಿಂದ ಶತ್ರುಗಳ ವಶವಾದ ಕೋಟೆ ಇದು. ದಿನಪೂರ್ತಿ ನೋಡಬಹುದಾದ ಕೋಟೆಯನ್ನ ಈ ಮುಂಚೆ ವಿಡಿಯೋ ಮಾಡಿದ್ದೀನಿ, ಸಂಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿದೆ. ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ಆ ವಿಡಿಯೋವನ್ನು ನೀವು ನೋಡ್ಬೋದು. ಕೋಟೆಯೊಳಗಿನ ದೇವಸ್ಥಾನಗಳು. 1500 ಎಕರೆಯಲ್ಲಿರುವಂತಹ ಈ ಕೋಟೆಯಲ್ಲಿ ಓಬವ್ವನ ಕಿಂಡಿಯಿಂದ ಬೆಟ್ಟದ ಕುದುರೆ ಹೆಜ್ಜೆಯ ಜೊತೆಗೆ ಅದ್ಭುತವಾದ ದೇವಸ್ಥಾನಗಳನ್ನ ನೀವಿಲ್ಲಿ ನೋಡ್ಬೋದು. ಸಂಪಿಗೆ ಸಿದ್ದೇಶ್ವರ, ಆಂಜನೇಯ ದೇವಸ್ಥಾನ, ಫಲ್ಗುಣೇಶ್ವರ, ಗೋಪಾಲಕೃಷ್ಣ ದೇವಸ್ಥಾನ, ಬಸವ ದೇವಸ್ಥಾನಗಳು ಅಂದಿನ ಕಾಲದ ಪ್ರಜೆಗಳಲ್ಲಿರುವಂತಹ ದೈವಭಕ್ತಿಯನ್ನ ತೋರಿಸುತ್ತವೆ. ಇಡೀ ಕೋಟೆಯಲ್ಲಿ ವಿಶೇಷವಾಗಿ ಕಾಣುವಂತಹ ದೇವಸ್ಥಾನವೆಂದರೆ ಅದು ಹಿಡಿಂಬೇಶ್ವರ ದೇವಸ್ಥಾನ. ದೇವಸ್ಥಾನದ ವಾಸ್ತುಶಿಲ್ಪ ಮತ್ತು ಎತ್ತರವನ್ನು ನೋಡುತ್ತಿದ್ದರೆ ಹಿಡಿಂಬೇಶ್ವರನನ್ನ ನೋಡಿದಂತಾಗುತ್ತದೆ. ಇನ್ನೂ ವಿಶೇಷ ಅಂದರೆ ಹಿಡಿಂಬೇಶ್ವರ ದೇವಸ್ಥಾನದಲ್ಲಿರುವಂತಹ ಹಿಡಿಂಬಾಸುರನ ಹಲ್ಲು. ಇದಕ್ಕೆ ಸಾವಿರಾರು ವರ್ಷ ಇತಿಹಾಸವಿದ್ರೂ ಇವತ್ತು ಕೂಡ ಈ ದೇವಾಲಯದಲ್ಲಿ ಈ ಹಲ್ಲನ್ನು ನೀವು ನೋಡ್ಬೋದು. ಇಲ್ಲಿರುವ ಎಲ್ಲವುಗಳು ವಿಶೇಷತೆಗಳೇ. 19 ಗೇಟುಗಳು, 38 ಹಳೆಯ ಗೇಟುಗಳು, 35 ರಹಸ್ಯ ದಾರಿಗಳು, 4 ಯಾರಿಗೂ ಕಾಣದ ರಹಸ್ಯ ದಾರಿಗಳನ್ನ ನೀವು ನೋಡ್ಬೋದು. ಅದರಲ್ಲಿ ವಿಶೇಷ ಅಂದ್ರೆ ಒನಕೆ ಓಬವ್ವನ ಕಿಂಡಿಯು ಕೂಡ ಒಂದಾಗಿರುತ್ತೆ. ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ತೆರೆದಿರುವ ಈ ಚಿತ್ರದುರ್ಗ ಕೋಟೆಯ ಎಂಟ್ರೆನ್ಸ್ ಫೀಸು ಆನ್ಲೈನಲ್ಲಾದರೆ 20 ರೂಪಾಯಿ, ಕ್ಯಾಶಲ್ಲಿ ತಗೊಂಡ್ರೆ 25 ರೂಪಾಯಿ ತಗೋತಾರೆ. ಚಂದ್ರವಳ್ಳಿ ಗುಹೆಗಳು. ಒಂದು ಕಾಲದಲ್ಲಿ ಚಂದ್ರಹಾಸ ಎಂಬ ರಾಜ ಆಳ್ವಿಕೆ ನಡೆಸ್ತಾ ಇದ್ರಿಂದ ಇದಕ್ಕೆ ಚಂದ್ರವಳ್ಳಿ ಅಂತ ಹೆಸರು ಬಂದಿದೆ. ಈ ಗುಹೆಗಳ ಇತಿಹಾಸ ಕೇಳಿದ್ರೆ ನಾವೆಲ್ಲರೂ ಬೆರಗಾಗ್ತೀವಿ. ಯಾಕೆಂದ್ರೆ 3000 ವರ್ಷ ಇತಿಹಾಸವಿದೆ ಈ ಗುಹೆಗಳಿಗೆ. ಈ ಗುಹೆಗಳಿಗೂ ರೋಮ್ ಸಾಮ್ರಾಜ್ಯಕ್ಕೂ ಸಂಬಂಧವಿದೆ ಅಂತ ಹೇಳಿ ಪ್ರೂಫ್ ಎಲ್ಲ ಸಿಕ್ಕಿದೆ. ಇಲ್ಲಿ ರೋಮನ್ನ ಬೆಳ್ಳಿ ಚಿನ್ನದ ನಾಣ್ಯಗಳು ಸಿಕ್ಕಿವೆ. ಜೊತೆಗೆ ಶಾತವಾಹನರಿಗೆ ಸಂಬಂಧಿಸಿದ ನಾಣ್ಯಗಳು, ಚಿನ್ನ ಬೆಳ್ಳಿಯ ನಾಣ್ಯಗಳು, ಚಿನ್ನ ಮತ್ತು ತಾಮ್ರದ ಆಭರಣಗಳು ಕೂಡ ಸಿಕ್ಕಿದ್ದಾವೆ. ಇದನ್ನ ಅಂಕಲಿ ಗುಹೆಗಳು ಅಂತ ಕೂಡ ಕರೀತಾರೆ. ಇದರ ಸುತ್ತಲೂ Chitradurga, ಚೋಳಗುಡ್ಡ ಮತ್ತು ಧವಳಪ್ಪನ ಗುಡ್ಡಗಳಿವೆ. ಇದನ್ನ ಕದಂಬರ ಮಯೂರವರ್ಮ, ಚಾಲುಕ್ಯರು, ಹೊಯ್ಸಳರು ಮತ್ತು ಚಿತ್ರದುರ್ಗದ ನಾಯಕರು ಆಳಿದ್ದಾರೆ. ಜೋಗಿಮಟ್ಟಿ ಅಭಯಾರಣ್ಯ ವನ್ಯಜೀವಿ ಪ್ರಿಯರಿಗೆ ಸುಮಾರು 39 ಚದರ ಮೈಲಿಗಳಷ್ಟು ವಿಶಾಲವಾಗಿರುವ ಈ ಅಭಯಾರಣ್ಯ ಇಷ್ಟವಾಗಬಹುದು. ಉತ್ತರ ಕರ್ನಾಟಕದ ಪ್ರಾರಂಭದಲ್ಲಿರುವ ಈ ಅಭಯಾರಣ್ಯದಲ್ಲಿ ಕರಡಿ, ಚಿರತೆಗಳು, ಕಾಡೆಮ್ಮೆ, ಹೆಬ್ಬಾವುಗಳು, ನರಿ, ಕಾಡುಬೆಕ್ಕು, ಮುಳ್ಳುಹಂದಿ ಮತ್ತು ಜಿಂಕೆಗಳಿರುವುದು ವಿಶೇಷ. ತುಂಬಾ ಅಪರೂಪವಾಗಿ ಕಾಣಸಿಗುವ ಇವುಗಳನ್ನ ನೋಡಿದವರು ಅದೃಷ್ಟವಂತರು ಅಂತ ಹೇಳ್ಬೋದು. ವಾಣಿವಿಲಾಸ ಅಣೆಕಟ್ಟು ಚಿತ್ರದುರ್ಗದಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಮಾರಿಕಣಿವೆ ಎಂಬ ಹಳ್ಳಿಯಲ್ಲಿರುವುದರಿಂದ ಇದನ್ನ ಮಾರಿಕಣಿವೆ ಡ್ಯಾಮ್ ಅಂತಲೂ ಕರೆಯುತ್ತಾರೆ. ಈ ಅಣೆಕಟ್ಟು ಕರ್ನಾಟಕದ ಅತ್ಯಂತ ಹಳೆಯ ಅಣೆಕಟ್ಟು ಎಂಬ ಹೆಗ್ಗಳಿಕೆಯನ್ನ ಹೊಂದಿದೆ. ವೇದಾವತಿ ನದಿಗೆ ಅಡ್ಡಲಾಗಿ ಮೈಸೂರು ಮಹಾರಾಜರು ನಿರ್ಮಿಸಿರುವ ಅಣೆಕಟ್ಟಾಗಿದೆ. ಇನ್ನು ವಿಶೇಷ ಅಂದ್ರೆ ಭಾರತದ ಭೂಪಟದಂತೆಯೇ ಇರುವುದು ಈ ಅಣೆಕಟ್ಟೆಯ ಹೆಗ್ಗಳಿಕೆ. ಈ ಅಣೆಕಟ್ಟೆಯ ಕಣಿವೆಯು ಕಣಿವೆ ಮಾರಮ್ಮ ಎಂಬ ದೇವತೆಯಿಂದ ಪ್ರಸಿದ್ಧವಾಗಿದೆ. ಅಶೋಕನ ಮೊಣಕಾಲ್ಮೂರು ಶಿಲಾಶಾಸನಗಳು. ಸೀತಾ ಅಪಹರಣ ಕಾಲದಲ್ಲಿ ಜಟಾಯುವನ್ನ ಕೊಲ್ಲಲ್ಪಟ್ಟ ಸ್ಥಳ, ಸೀತೆಯ ಪಾದಗಳು, ಜಟಾಯು ದೇವಾಲಯ, ಸೂರ್ಯ, ವೀರಭದ್ರ, ಭೋಗೇಶ್ವರ ದೇವಸ್ಥಾನಗಳ ಜೊತೆಗೆ ಅಶೋಕನ ಶಿಲಾಶಾಸನಗಳನ್ನ ಇಲ್ಲಿ ನೋಡಬಹುದು. BL rice ಎಂಬ ಸಂಶೋಧಕ ಅಶೋಕನ 3 ಶಿಲಾಶಾಸನಗಳನ್ನ 1892ರಲ್ಲಿ ಕಂಡುಹಿಡಿದಿದ್ದರು. ಇದೇ ಶಾಸನದಲ್ಲಿರುವ ಇಶಿಲಾ ಎಂಬ ಪದವು ಅನೇಕ ಸಂಶೋಧನೆಗಳಿಗೆ ಎಡೆಮಾಡಿಕೊಟ್ಟಿದೆ. ಆ ಶಿಲಾಶಾಸನಗಳಿರುವುದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ ಎಂಬುದು ನಮ್ಮ ಹೆಮ್ಮೆ. ಅಶೋಕನ ಕಾಲದ ರಾಜಧಾನಿಯಾಗಿದ್ದ ಈಗಿನ ಚಂದ್ರಗಿರಿಗೆ ಹಿಂದೆ ಇಶಿಲಾ ಎಂಬ ಹೆಸರಿತ್ತಂತೆ. ಶಾಸನಗಳ ಜೊತೆಗೆ ಜಗಂತಿರಾಮೇಶ್ವರ ಎಂಬ ದೇವಸ್ಥಾನವಿದೆ. ಅಲ್ಲಿನ ಮೆಟ್ಟಿಲುಗಳ ಮೇಲೆ ಅನೇಕ ಶಾಸನಗಳೂ ಕೂಡ ಇವೆ. ಸಿರಿಗೆರೆ ಇಲ್ಲಿ ಉಜ್ಜಯಿನಿಗೆ ಸೇರಿದ ತರಳುಬಾಳು ಮಠವಿದೆ. ಸಾಮಾಜಿಕ ಕಾರ್ಯಗಳಿಗೆ ಪ್ರಸಿದ್ಧವಾದ ಇದು ಚಿತ್ರದುರ್ಗದಿಂದ ಕೇವಲ 15 ಕಿಲೋಮೀಟರ್ ದೂರವಿದೆ. ಆಡುಮಲ್ಲೇಶ್ವರ ಶಿವನ ದೇವಸ್ಥಾನ ಶಿವನ ವಾಹನವಾದ ನಂದಿಯ ಬಾಯಿಯಿಂದ ಹರಿಯುವ ಹೊಳೆಯಿಂದಲೇ ಪ್ರಸಿದ್ಧವಾಗಿದೆ. ಗುಹೆಯಲ್ಲಿರುವ ಆಡುಮಲ್ಲೇಶ್ವರವು ಶಿವನ ದೇವಾಲಯ. ಇದನ್ನ ಆಡೂರು ಮಲ್ಲಪ್ಪ ಎಂಬುವವರು ನಿರ್ಮಿಸಿದ್ದಾರೆ. ಆಡುಮಲ್ಲೇಶ್ವರದಲ್ಲಿರುವ ಮಿನಿ ಮೃಗಾಲಯವು ಚಿರತೆಗಳು, ಕರಡಿಗಳು, ಪೈಥಾನ್ಗಳು ಮತ್ತು ಪಕ್ಷಿಗಳಿಂದಲೇ ಪ್ರಸಿದ್ಧವಾಗಿದೆ. ಇದು ಚಿತ್ರದುರ್ಗದಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿದೆ. ಗಣೇಶ ದೇವಸ್ಥಾನ ಚಿತ್ರದುರ್ಗದಿಂದ 35 ಕಿಲೋಮೀಟರ್ ದೂರವಿರುವ ಇದನ್ನ 15ನೇ ಶತಮಾನದಲ್ಲಿ ಸ್ಥಾಪಿಸಲಾಗಿದೆ. 20 ಅಡಿ ಎತ್ತರವಿರುವ ಈ ಗಣೇಶ ಮೂರ್ತಿಯ ದೇವಸ್ಥಾನಕ್ಕೆ ಬಂದರೆ ಭಕ್ತರ ಕೋರಿಕೆಗಳು ಈಡೇರುತ್ತವೆ ಎಂಬುದು ನಂಬಿಕೆ. ತಿಪ್ಪೇರುದ್ರಸ್ವಾಮಿ ದೇವಾಲಯ. ಇಲ್ಲಿ 15ನೇ ಶತಮಾನದ ಆಧ್ಯಾತ್ಮಿಕ ಗುರು ತಿಪ್ಪೇರುದ್ರಸ್ವಾಮಿಯ ದೇವಾಲಯವಿದೆ. ಇದು ಚಿತ್ರದುರ್ಗದಿಂದ 35 ಕಿಲೋಮೀಟರ್ ದೂರ ಇರುವ ನಾಯಕನಹಟ್ಟಿಯಲ್ಲಿದೆ. ಮಾಡಿದಷ್ಟು ನೀಡು ಭಿಕ್ಷೆ ಮತ್ತು ಕಾಯಕವೇ ಕೈಲಾಸ ಎಂಬುದು ಈ ತಿಪ್ಪೇರುದ್ರಸ್ವಾಮಿಯ ಸಂದೇಶ. ಇಲ್ಲಿ ನಡೆಯುವ ಜಾತ್ರೆ ಕರ್ನಾಟಕದಲ್ಲಿ ನಡೆಯುವ ಅತಿದೊಡ್ಡ ಜಾತ್ರೆಗಳಲ್ಲೊಂದಾಗಿದೆ. ತೇರುಮಲ್ಲೇಶ್ವರ ದೇವಸ್ಥಾನ. ವೇದಾವತಿ ನದಿಯ ದಂಡೆಯಲ್ಲಿರುವ ಇದು ಶಿವನ ದೇವಾಲಯ. ದ್ರಾವಿಡ ಶೈಲಿಯಲ್ಲಿ ಕಟ್ಟಲಾದ ದೊಡ್ಡ ಗೋಪುರವಿದೆ. ಇಲ್ಲಿ 45 ಅಡಿ ಎತ್ತರದ ದೀಪಸ್ತಂಭವಿದೆ. ಇದರ ಮೇಲ್ಭಾಗದಲ್ಲಿ 8 ದೀಪಗಳ ಜೊತೆಗೆ ನಂದಿಯ ವಿಗ್ರಹ ಇರುವುದು ವಿಶೇಷ. ಜನವರಿ ಮತ್ತು ಫೆಬ್ರವರಿಯಲ್ಲಿ ಇಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತದೆ. ಈ ದೇವಸ್ಥಾನದಲ್ಲಿ ನಂದಿಯ ಮೇಲೆ ಕುಳಿತಿರುವ ಉಮಾಮಹೇಶ್ವರ ಮೂರ್ತಿ ದೇವರನ್ನ ಕಣ್ತುಂಬಿಕೊಳ್ಳಬಹುದು. ಗಾಯತ್ರಿ ಜಲಾಶಯ. ಸುವರ್ಣಮುಖಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಈ ಜಲಾಶಯವು ಚಿತ್ರದುರ್ಗದ ಸುಮಾರು 3000 ಎಕರೆ ಕೃಷಿ ಪ್ರದೇಶಕ್ಕೆ ನೀರಾವರಿಯನ್ನ ಒದಗಿಸುತ್ತದೆ. ಇದು ಹಿರಿಯೂರಿನಿಂದ 16 ಕಿಲೋಮೀಟರ್ ದೂರವಿದೆ. ದೊಡ್ಡ ಹೊತ್ತರಂಗಪ್ಪ ಬೆಟ್ಟ. ಸಾಮಾನ್ಯವಾಗಿ ಸೆಪ್ಟೆಂಬರ್ನಿಂದ ಫೆಬ್ರವರಿಯವರೆಗೆ ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬ ಉತ್ತಮವಾದ ಸ್ಥಳ. ಇಲ್ಲಿ ಕಚ್ಚಾ ದಾರಿಯಿಂದ ಸುತ್ತುವರಿದಿರುವ ಹಸಿರು ಹೊದಿಕೆಯನ್ನ ದಾಟಿ ಮೇಲೇರಿದರೆ ರಂಗನಾಥ ಸ್ವಾಮಿಯ ದರ್ಶನ ಮಾಡಬಹುದು. ಸ್ವಂತ ವಾಹನ ಆದರೆ ಅನುಕೂಲ ಮತ್ತು ಫೋಟೋ ಪ್ರಿಯರಿಗೆ ತುಂಬ ಉತ್ತಮವಾದ ಸ್ಥಳ ಇದು. ಹೊಳಲ್ಕೆರೆಯ ಹತ್ತಿರವಿರುವ ಇದು ಚಿತ್ರದುರ್ಗದಿಂದ 49 ಕಿಲೋಮೀಟರ್ ದೂರವಿದೆ. ಹಾಲುರಾಮೇಶ್ವರ ದೇವಸ್ಥಾನ. ಚಿತ್ರದುರ್ಗ ಶಿವಮೊಗ್ಗ ರಸ್ತೆಯಲ್ಲಿ ಬರುವ ಇದು ಚಿತ್ರದುರ್ಗದಿಂದ 49 ಕಿಲೋಮೀಟರ್ ಇದೆ. ಕರ್ನಾಟಕದಲ್ಲೇ ಅತ್ಯಂತ ಪ್ರಸಿದ್ಧವಾದ ಗಂಗಾ ಪೂಜೆಯ ದೇವಸ್ಥಾನ. ಇಲ್ಲಿಗೆ ಬರುವ ಎಲ್ಲ ಭಕ್ತರ ಬೇಡಿಕೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ದಶರಥ ರಾಮೇಶ್ವರ. ಪ್ರಸಿದ್ಧವಾದ ಶ್ರವಣಕುಮಾರನ ಕತೆ ನೀವು ಕೇಳಿರ್ತೀರಿ. ದಶರಥ ತನ್ನ ಅಚಾತುರ್ಯದಿಂದ ಶ್ರವಣಕುಮಾರನನ್ನ ಸಾಯಿಸ್ತಾನಲ್ಲ, ಆ ಜಾಗವೇ ಈ ದಶರಥ ರಾಮೇಶ್ವರ ಅಂತ ಕರೀತಾರೆ. ರಾಮಾಯಣ ಕಾಲಕ್ಕೆ ತಳುಕು ಹಾಕಿಕೊಂಡಿರುವುದರಿಂದ ಈ ಜಾಗ ತುಂಬ ಪ್ರಸಿದ್ಧವಾಗಿದೆ. ಗವಿ ರಂಗನಾಥ ಸ್ವಾಮಿ ದೇವಸ್ಥಾನ. ಹೊಸದುರ್ಗದಿಂದ 29 ಕಿಲೋಮೀಟರ್ ಇರುವ ಈ ದೇವಸ್ಥಾನ ಭಾರತದಲ್ಲಿರುವ ಕೇವಲ 3 ಕೂರ್ಮಾವತಾರ ದೇವಸ್ಥಾನಗಳಲ್ಲಿ ಇದೂ ಒಂದು. ಕರ್ನಾಟಕದಲ್ಲಿರುವ ಏಕೈಕ ಕೂರ್ಮಾವತಾರ ದೇವಸ್ಥಾನ ಚಿತ್ರದುರ್ಗದಲ್ಲಿರುವುದು ವಿಶೇಷ. ಸ್ನೇಹಿತರೆ, ನೋಡಿದ್ರಲ್ಲ ಚಿತ್ರದುರ್ಗದ ಪ್ರಸಿದ್ಧ ಪ್ರವಾಸಿ ತಾಣಗಳನ್ನ.
ಇನ್ನು ಯಾವುದಾದ್ರೂ ಪ್ರವಾಸಿ ತಾಣಗಳು ಮಿಸ್ ಆಗಿದ್ರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ. Chitradurga ಪ್ರವಾಸ ಮಾಡೋರ್ಗೆ ಅನುಕೂಲ ಆಗುತ್ತೆ. ಈ ಎಲ್ಲ ಪ್ರವಾಸಿ ತಾಣಗಳಲ್ಲಿ ನಿಮ್ಗಿಷ್ಟವಾದ ಪ್ರವಾಸಿ ತಾಣ ಯಾವುದು ಅಂತೇಳಿ ಕಾಮೆಂಟ್ನಲ್ಲಿ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ರಕ್ತದಾನ ಮಾಡಿದ್ರೆ ಜೀವ ಉಳಿಯುತ್ತೆ, ಗಿಡ ಮರ ಬೆಳೆಸಿದ್ರೆ ಭವಿಷ್ಯದ ಜೀವ ಸಂಕುಲ ಉಳಿಯುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.